ಎಸ್, ಇನ್ನು ಮಚ್ಚು ಹಿಡಿದು ರೀಲ್ಸ್ ಮಾಡಿದಂತಹ ವಿನಯ್ ಮತ್ತು ರಜತ್ಗೆ ಕಂಟಕ ಶುರುವಾಗಿದೆ. ರೀಲ್ಸ್ನಲ್ಲಿ ರಿಯಲ್ ಮಚ್ಚು, ಆದ್ರೆ ಕೊಟ್ಟಿದ್ದು ಫೈಬರ್ ಮಚ್ಚು. ಅಂದ್ರೆ ಒಂದು ರೀಲ್ಸ್ ಮಾಡಿರ್ತಾರೆ ವಿನಯ್ ಮತ್ತು ರಜತ್, ಮಚ್ಚು ಹಿಡ್ಕೊಂಡು ಅದ್ರ ಮೇಲೆ ಕೇಸ್ ಆಗುತ್ತೆ, ಎಫ್ I R ಆಗಿ ಇಬ್ಬರನ್ನೂ ಕೂಡ ಕರೆಸ್ತಾರೆ. ಆದ್ರೆ ಕರೆಸಿ ಮಾತನಾಡಿದಂಥ ಸಂದರ್ಭದಲ್ಲಿ ನಾವು ಹಿಡ್ಕೊಂಡಿದ್ದು ರಿಯಲ್ ಮಚ್ಚಲ್ಲ, ಅದೊಂದು ಫೈಬರ್ ಮಚ್ಚು ಅಂತ ಹೇಳಿ ಅವರು ಸಾಕ್ಷಿಯಾಗಿ ಕೊಟ್ಟಿರ್ತಾರೆ. ಆದ್ರೆ ಈಗ ಬಂದಿರುವಂತಹ ವಿಚಾರ, ಸಾಕ್ಷ್ಯ ನಾಶ ಮಾಡಿದಾರಾ? ರಿಯಲ್ ಮಚ್ಚನ್ನೇ ರೀಲ್ಸ್ನಲ್ಲಿ ಇಟ್ಕೊಂಡು ಕೊಟ್ಟಿದ್ದು ಫೈಬರ್ ಮಚ್ಚ. ವಿಡಿಯೋದಲ್ಲಿರುವಂತಹ ಮಚ್ಚು ಬೇರೆ, ಜಪ್ತಿ ಮಾಡಿದಂತಹ ಮಚ್ಚು ಬೇರೆ. ವಿಡಿಯೋದಲ್ಲಿರುವಂತಹ ಮಚ್ಚು ಜಪ್ತಿ ಮಾಡಿದ್ದಕ್ಕೆ ತಾಳೆ ಆಗ್ತಿಲ್ಲ. ಹಾಗಾಗಿ ರಜತ್ ಮತ್ತು ವಿನಯ್ ಮೇಲೆ ಈಗ ಸಾಕ್ಷ್ಯ ನಾಶದ ಕೇಸ್ ದಾಖಲಾಗೋ ಸಾಧ್ಯತೆ ಇದೆ. ಒಂದು ವೇಳೆ ರೀಲ್ನಲ್ಲಿ ಇರುವಂತಹ ಮಚ್ಚಿಗೂ ಕೊಟ್ಟುವಂತಹ ಸಾಕ್ಷ್ಯದ ಮಚ್ಚಿಗೂ ವ್ಯತ್ಯಾಸ ಇದ್ರೆ, ಬೇರೆ ಮಚ್ಚನ್ನು ಕೊಟ್ಟಿದ್ರೆ ಬಂಧನ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಅವ್ರನ್ನ ಬಿಟ್ಟು ಕಳಿಸಿರುವಂತಹ ವಿಚಾರ ಅದು ರಿಯಲ್ ಆದಂತಹ ಮಚ್ಚಲ್ಲ, ಫೈಬರ್ ಮಚ್ಚಾಗಿತ್ತು ಅನ್ನುವಂತಹ ಕಾರಣಕ್ಕಾಗಿ. ಆದರೆ ಒಂದೊಮ್ಮೆ ಅವರು ಸಾಕ್ಷ್ಯನಾಶ ಮಾಡಿದ್ದಾರೆ, ಬೇರೆ ಮಚ್ಚನ್ನೇ ತೆಗೆದುಕೊಂಡು ಕೊಂಡು ಕೊಟ್ಟಿದ್ದಾರೆ ಅಂತಾದ್ರೆ ಜಪ್ತಿ ಮಾಡಿದಂತಹ ಮಚ್ಚಿಗೂ ಆ ರೀಲ್ನಲ್ಲಿರುವಂತಹ ಮಚ್ಚಿಗೂ ತಾಳೆಯಾಗ್ತಿಲ್ಲ ಅನ್ನೋದಾದ್ರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಆಗ ಬಂಧನಕ್ಕೊಳಗಾಗುವಂತಹ ಸಾಧ್ಯತೆಗಳಿದೆ. ಈಗ ಅನುಮಾನ ವ್ಯಕ್ತ ಆಗ್ತಾ ಇದೆ ಜಪ್ತಿಯಾಗಿರುವಂತಹ ಮಚ್ಚಿಗೂ ಮತ್ತು ರೀಲ್ಸ್ನಲ್ಲಿರುವಂತಹ ಮಚ್ಚಿಗೂ. ದೃಶ್ಯಗಳೆಲ್ಲ ನಾವು ನೋಡ್ತಾ ಇದ್ದೀವಿ. ಇಬ್ರು ಈ ರೀಲ್ಸ್ ಏನ್ ಮಾಡಿದ್ದಾರೆ, ಅವ್ರು ಹೇಳ್ಕೊಂಡಿರುವಂಥದ್ದು ನಾವು ರೀಲ್ ಮಾಡೋದಕ್ಕಾಗಿ ಬಳಸಿದ್ವಿ, ಆದರೆ ಅದು ರಿಯಲ್ ಮಚ್ಚಲ್ಲ ಅನ್ನುವಂಥದ್ದು. ಹಾಗಾಗಿ ಸ್ಟೇಷನ್ಗೆ ಬಂದು ಮಾಹಿತಿಯನ್ನು ಕೊಟ್ಟಂಥ ಸಂದರ್ಭದಲ್ಲೂ ಕೂಡ ಅವರು ನೀಡಿದ ಮಚ್ಚು ಅದು ಫೈಬರ್ನದು. ಆದರೆ ನಿಜಕ್ಕೂ ಅದನ್ನೇ ಬಳಸಿದ್ರಾ ಅಥವಾ ಅಲ್ಲಿ ವ್ಯತ್ಯಾಸ ಇದೆಯಾ, ಈ ಬಗ್ಗೆ ಈಗ ತನಿಖೆಯಾಗಬೇಕಾಗಿದೆ. ಒಂದೊಮ್ಮೆ ಸಾಕ್ಷ್ಯನಾಶ ಆಗಿದ್ರೆ ಆಗ ಅವರು ಬಂಧನಕ್ಕೊಳಗಾಗುವಂತಹ ಸಾಧ್ಯತೆ ಇದೆ. ಈ ರೀತಿ ಶಸ್ತ್ರಾಸ್ತ್ರಗಳ ಪ್ರದರ್ಶನವನ್ನ ಬಹಿರಂಗವಾಗಿ ಸಾರ್ವಜನಿಕವಾಗಿ ಮಾಡೋ ಹಾಗಿಲ್ಲ. ಆರ್ಮ್ಸ್ ಆಕ್ಟ್ ಅಡಿ ಪ್ರಕರಣ ದಾಖಲಾಗಿರೋದು. ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಿವರು ಈಗ ರೀಲ್ಸ್ ಪ್ರಕರಣದಲ್ಲಿ ಸಿಲುಕೊಂಡಿದ್ದಾರೆ. ರೀಲ್ಸ್ಗಾಗಿ ಮಾಡಿರುವಂಥದ್ದು ರಿಯಲ್ ಸಂಕಷ್ಟವನ್ನು ತಂದೊಡ್ತಾ ಇದೆಯಾ? ವಿಡಿಯೋದಲ್ಲಿನ ಮಚ್ಚು, ಜಪ್ತಿ ಮಾಡಿದ ಮಚ್ಚು ತಾಳೆಯಾಗದ ಹಿನ್ನೆಲೆ ಈಗ ಕೇಸ್ ದಾಖಲಾಗತ್ತೆ, ಸಾಕ್ಷ್ಯನಾಶದ ಕೇಸ್ ದಾಖಲಾಗೋ ಸಾಧ್ಯತೆ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಈ ಮಚ್ಚು ರೀಲ್ಸ್ ಮಚ್ಚು ಪ್ರಕರಣದಲ್ಲಿ ಪ್ರಮುಖವಾಗಿ ಅವರನ್ನ ಬಿಟ್ಕಳಿಸಂತ ಸಂದರ್ಭದಲ್ಲಿ ಎದ್ದಂತಹ ಪ್ರಶ್ನೆನೇ ಅದು. ನಿಜಕ್ಕೂ ಹಾಗಿದ್ರೆ ಅವರು ರಿಯಲ್ ಮಚ್ಚನ್ನು ಬಳಸಿಲ್ವಾ, ಫೈಬರ್ ಮಚ್ಚ? ಯಾಕಂದ್ರೆ ದೃಶ್ಯಗಳು ಹಾಗ ಅನಿಸ್ತಿಲ್ವಲ್ಲ ಅಂತ. ಈಗ ಪೊಲೀಸರಿಗೂ ಅನುಮಾನ ಮೂಡಿದ್ಯಾ? ಕೇಸ್ ದಾಖಲಾಗತ್ತಾ? ಯಾವ ಹಂತದಲ್ಲಿದೆ? ಏನ್ ಮಾಹಿತಿ ಲಭ್ಯ ಆಗ್ತಿದೆ?
ಖಂಡಿತ ಪ್ರತಿಮಾ, ಎಲ್ಲೋ ಒಂದು ಕಡೆ ಪೊಲೀಸರನ್ನ ವಿನಯ್ ಹಾಗೂ ರಜತ್ ಯಾಮಾರಿಸಿದ್ರ ಅನ್ನುವಂತ ಒಂದಷ್ಟು ಅನುಮಾನಗಳು ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಈ ರೀತಿಯಾಗಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹರಿದಾಡಿದಂತಹ ಬಳಿಕವಾಗಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಅವರಿಬ್ಬರನ್ನ ಬಂಧನ ಮಾಡ್ತಾರೆ. ಬಂಧನ ಮಾಡಿದಂತಹ ಬಳಿಕವಾಗಿ ಏನ್ ರೀಲ್ಸ್ ನಲ್ಲಿ ಬಳಸ್ತಿದ್ದಂತಹ ಮಚ್ಚನ್ನ ವಶಕ್ಕೆ ಪಡೆದುಕೊಳ್ಳುವಂತಹ ಒಂದು ಪ್ರಕ್ರಿಯೆಯನ್ನ ಮಾಡ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಫೈಬರ್ ಮಚ್ಚನ್ನ ನೀಡಿ ನಾವು ಇದನ್ನೇ ಬಳಸಿದ್ವಿ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನ ನೀಡ್ತಾರೆ. ಅದಾದ ಬಳಿಕವಾಗಿ ಪೊಲೀಸರು ಆ ಮಚ್ಚನ್ನ ವಶಕ್ಕೆ ಪಡೆದುಕೊಳ್ತಾರೆ. ನಂತರದಲ್ಲಿ ಅದು ಫೈಬರ್ ಮಚ್ಚಾಗಿರೋ ಕಾರಣದಿಂದಾಗಿ ಆರೋಪಿಗಳನ್ನ ಬಿಟ್ಟು ಕಳಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಆದ್ರೆ ಈಗ ಆ ಮಚ್ಚನ್ನ ತಾಳೆ ಹಾಕಿ ನೋಡೋದ್ರೆ ಎಲ್ಲೋ ಒಂದು ಕಡೆ ವಿಡಿಯೋದಲ್ಲಿ ಬಳಸಿದಂತಹ ಮಚ್ಚು ಇವರು ನೀಡಿರುವಂತಹ ಮಚ್ಚ ಅಲ್ಲ ಅನ್ನುವಂತಹ ನಿಟ್ಟಲ್ಲಿ ಅನುಮಾನಗಳು ಮೂಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಏನಾಗಿರುವಂತಹ ಕೇಸ್ ಆಗಿರ್ಬೋದು, ಜೊತೆಗೆ ಪೊಲೀಸರಿಂದ ಬಂಧನಕ್ಕೊಳಗಾಗಿದ್ದಾರೆ, ಅದರಿಂದ ಪಾರಾಗ್ಲಿಕ್ಕೆ ಅಂತ ಹೇಳಿ ಈ ರೀತಿಯಾದಂತಹ ಆ ಯತ್ನವನ್ನ ಮಾಡಿದ್ರ, ಪೊಲೀಸರಿಗೆ ಯಾಮಾರಿಸುವಂತ ಒಂದು ಕೆಲಸ ಇಲ್ಲಿ ಆಗಿದೆಯಾ ಅನ್ನುವಂತಹ ನಿಟ್ಟಲ್ಲಿ ಒಂದಷ್ಟು ಅನುಮಾನಗಳು ಕೂಡ ಮೂಡ್ತಾ ಇರುವಂತದ್ದು. ಅದೇ ನಿಟ್ಟಲ್ಲಿ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ ಬಿಟ್ಟು ಕಳಿಸಿದಂತಹ ಆರೋಪಿಗಳಿಗೆ ಈಗ ಮತ್ತೆ ಪೊಲೀಸರು ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ನೋಟಿಸ್ ಅನ್ನ ನೀಡಿದ್ರು. ಅದೇ ರೀತಿಯಲ್ಲಿ ಇವತ್ತು ಸರಿಸುಮಾರು ಹತ್ತುವರೆ ಸುಮಾರಿಗೆ ಬರ್ತಾರೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈವರೆಗೂ ಕೂಡ ಇಬ್ರು ಕೂಡ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗಿಲ್ಲ. ಮತ್ತೊಂದು ಕಡೆ ಈ ರೀತಿಯಾಗಿ ಎಲ್ಲೋ ಒಂದು ಕಡೆ ತಾವು ಈಗಾಗಲೇ ಆಗಿರುವಂತಹ ಪ್ರಕರಣ ಜೊತೆಗೆ ತಮ್ಮ ತಾವು ಆಗಿರುವಂತಹ ಬಂಧನದಿಂದ ತಪ್ಪಿಸಿಕೊಳ್ಳಿಕ್ಕೆ ಈ ರೀತಿಯಾದಂತಹ ಒಂದು ಫೈಬರ್ ಮಚ್ಚನ್ನ ನೀಡಿ ನಾವು ಅದೇ ಮಚ್ಚನ್ನ ಬಳಸಿದ್ವಿ ಅನ್ನುವಂತಹ ನಿಟ್ಟಲ್ಲಿ ಹೇಳಿಕೆ ನೀಡುವ ಮುಖಾಂತರವಾಗಿ ಎಲ್ಲ ಒಂದು ಕಡೆ ಸಾಕ್ಷಿ ನಾಶದ ಯತ್ನ ಆಗಿದೆಯಾ ಅನ್ನುವಂತ ಒಂದಷ್ಟು ಅನುಮಾನಗಳು ಕೂಡ ಕಾಡ್ತಾ ಇರುವಂತದ್ದು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಏನು ವಶಕ್ಕೆ ಪಡೆದುಕೊಂಡಿರುವಂತಹ ಫೈಬರ್ ಮಚ್ಚಾಗಿರ್ಬೋದು, ಜೊತೆಗೆ ರೀಲ್ಸ್ ನಲ್ಲಿ ಇರುವಂತಹ ಏನೊಂದು ಆ ವಿಡಿಯೋದಲ್ಲಿ ಇರುವಂತಹ ಮಚ್ಚಿನ ತುಣುಕು ಆಗಿರ್ಬೋದು, ಇವೆರಡನ್ನು ತಾಳೆ ಮಾಡುವಂತಹ ಒಂದು ಪ್ರಕ್ರಿಯೆಯಲ್ಲಿ ಪೊಲೀಸರು ತೊಡಗಿಕೊಂಡಿದ್ದಾರೆ. ಒಂದು ವೇಳೆ ಅವರು ನೀಡಿರುವ ಮಚ್ಚೇನಿದೆ ಅದು ಇದಲ್ಲ ಅನ್ನುವಂತ ನಿಟ್ಟಲ್ಲಿ ಕ್ಲಾರಿಟಿ ಸಿಕ್ಕಂತಹ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಸಂಕಷ್ಟ ಆಗುವಂತಹ ಸಾಧ್ಯತೆಗಳಿವೆ. ಜೊತೆಗೆ ವಿನಯ್ ಹಾಗೂ ಏನು ರಜತ್ ಇದ್ದಾನೆ ಮತ್ತೆ ಬಂಧನ ಆಗುವಂತಹ ಒಂದಷ್ಟು ಸಾಧ್ಯತೆಗಳು ಹೆಚ್ಚಾಗಿವೆ. ಯಾಕಂದ್ರೆ ಪೊಲೀಸರು ಒಂದು ತನಿಖೆಯನ್ನ ಮಾಡ್ತಾರೆ, ಆ ಸಂದರ್ಭದಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡು ಆರೋಪಿಗಳನ್ನ ಬಂಧನ ಮಾಡ್ತಾರೆ.
Right
ಈ ಸಂದರ್ಭದಲ್ಲಿ ಆರೋಪಿಗಳು ಬಳಸಿದಂತಹ ವಸ್ತುವಿನ ಬದಲಾಗಿ ಬೇರೆ ವಸ್ತುವನ್ನ ನೀಡಿದ್ದಾರೆ ಅಂದ್ರೆ ಎಲ್ಲೋ ಒಂದು ಕಡೆ ದುರುದ್ದೇಶ, ಜೊತೆಗೆ ಪ್ರಕರಣದ ತನಿಖಾ ದಿಕ್ಕನ್ನೇ ಬದಲಾಯಿಸುವಂತ ಒಂದು ಯತ್ನ ಆಗಿದೆ ಅನ್ನುವಂತ ನಿಟ್ಟಲ್ಲಿ ಆ ಕಂಡು ಬರುತ್ತೆ. ಆ ನಿಟ್ಟಲ್ಲಿ ಪೊಲೀಸರಿಗೆ ಈ ಅಧಿಕಾರ ಇರುವಂತದ್ದು, ತನಿಖೆಯ ದಿಕ್ಕು ತಪ್ಪಿಸುವಂತದ್ದು, ಜೊತೆಗೆ ಸಾಕ್ಷಿ ನಾಶದ ಆಧಾರದ ಮೇಲೆ ಪ್ರಕರಣ ದಾಖಲಿಸಿ ಮತ್ತೆ ಬಂಧನ ಮಾಡುವಂತ ಸಾಧ್ಯತೆ ಹೆಚ್ಚಾಗಿದೆ.
right
ಪ್ರತಿಮಾ.
Thank you Jagadish ತಮ್ಮೆಲ್ಲ ಮಾಹಿತಿಗೆ.